ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ.
ಶೆಟ್ಟಿಹಳ್ಳಿ ಲೇಔಟ್ ಏಕದಂತ ಮೈತ್ರಿಕೂಟ ವತಿಯಿಂದ ಅದ್ದೂರಿ ಗಣೇಶೋತ್ಸವ ರಂಗೋಲಿ ಸ್ಪರ್ಧೆ ಆಯೋಜನೆ. ಚಿಕ್ಕಬಳ್ಳಾಪುರ ನಗರದ ಒಂಬತ್ತನೇ ವಾರ್ಡ್ ಶೆಟ್ಟಿಹಳ್ಳಿ ಲೇಔಟ್ ಏಕದಂತ ಮೈತ್ರಿಕೂಟದ ವತಿಯಿಂದ ಗಣೇಶೋತ್ಸವವನ್ನು ಧಾರ್ಮಿಕ ಭಕ್ತಿಭಾವದೊಂದಿಗೆ ಹಾಗೂ ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ. ಐದು ದಿನಗಳ ಉತ್ಸವದಲ್ಲಿ ಧಾರ್ಮಿಕ ಕೈಂಕರ್ಯಗಳ ಜೊತೆಗೆ ಭಕ್ತಿಪರ ಸಂಗೀತ, ಭಜನೆ, ನೃತ್ಯ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಮಕ್ಕಳು ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಿ ಮನರಂಜನೆ ಜೊತೆಗೆ ಆಕರ್ಷಣೀಯ ಕೇಂದ್ರ ಬಿಂದುವಾಗಿ ಪರಿಣಮಿಸಿದರು. ಗಣೇಶೋತ್ಸವದ ನಾಲ್ಕನೇ ದಿನವಾದ ಅಂಗವಾಗಿ ಶನಿವಾರ ವಿಶೇಷವಾಗಿ ವಾರ್ಡಿನ ಮಹಿಳೆಯರ ಪ್ರತಿಭೆಯನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ರಂಗೋಲಿ ಸ್ಪರ್ಧೆ ಆಯೋಜನೆಗೊಂಡಿತು. ನೂರಾರು ಬಣ್ಣಗಳಿಂದ ರಂಗೋಲಿ ಅಲಂಕರಿಸಿದ ಮಹಿಳೆಯರು ತಮ್ಮ ಕಲಾತ್ಮಕ ನೈಪುಣ್ಯತೆಯನ್ನ ಮೆರೆದರು. ಬಣ್ಣ ಬಣ್ಣದ ವಿನ್ಯಾಸಗಳು ಉತ್ಸವದ ಸೌಂದರ್ಯವನ್ನ ಹೆಚ್ಚಿಸಿತು. ಈ ವೇಳೆ ವಾರ್ಡಿನ ಮುಖಂಡ ವಕೀಲರಾದ ಕೆಎಂ ಮುನೇಗೌಡ ಮಾತನಾಡಿ, ನಮ್ಮ ವಾರ್ಡ್ನ ಗಣೇಶೋತ್ಸವ ಕೇವಲ ಧಾರ್ಮಿಕ ಹಬ್ಬವಲ್ಲ, ಇದು ನಮ್ಮ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಸಂಕೇತವಾಗಿದೆ. ಇಲ್ಲಿ ನಾವು ಜಾತಿ ಭೇದ, ಮತ ಭೇದಗಳನ್ನು ಮರೆತು ಒಗ್ಗಟ್ಟಿನಿಂದ ಸ್ನೇಹ, ಬಾಂಧವ್ಯ ಮತ್ತು ಸಹಕಾರವನ್ನು ಬೆಳೆಸುವ ಕಾರ್ಯ ಮಾಡಿದ್ದೇವೆ. ಈ ಹಬ್ಬ ನಮ್ಮ ಒಗ್ಗಟ್ಟಿನ ಶಕ್ತಿ ಹಾಗೂ ಸಹಕಾರದ ನಿಜವಾದ ಉದಾಹರಣೆಯಾಗಿದೆ. ಇನ್ನು ಹಬ್ಬವು ಕೇವಲ ಆಚರಣೆಗೆ ಸೀಮಿತಗೊಳಿಸದೆ ಉತ್ಸಾಹಪೂರ್ಣವಾಗಿಸಲು ಮಕ್ಕಳಿಗೆ ಡ್ರಾಯಿಂಗ್ ಹಾಗೂ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ ಏರ್ಪಡಿಸಲಾಗಿದೆ. ಇದರಿಂದ ಮಹಿಳೆಯರು ಹಾಗೂ ಮಕ್ಕಳು ಬಹಳ ಸಂತೋಷಪಟ್ಟಿದ್ದಾರೆ. ವಾರ್ಡಿನ ಎಲ್ಲರ ಸಹಕಾರದಿಂದ ಈ ಬಾರಿ ಗಣೇಶೋತ್ಸವ ಅರ್ಥಪೂರ್ಣವಾಗಿ ಯಶಸ್ವಿಯಾಗಿದೆ. ಇನ್ನು ನಾಳೆ ವಿಸರ್ಜನೆ ವೇಳೆ ವಿಶೇಷ ಪೂಜೆ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದರು.
ಯಾಕೆ ನಾವು ಇದನ್ನ ವಿಶೇಷ ವಿಶೇಷತೆ ಅಂತೇನಿಲ್ಲ ಸರ್, ಇದ್ರಲ್ಲಿ ಪ್ರತಿ ವರ್ಷದಂತೆ ನಾವು ಕಾರ್ಯಕ್ರಮ ಮಾಡ್ತಾ ಇದೀವಿ. ಹೆಣ್ಮಕ್ಳು ಮಹಿಳೆಯರಿಗೆ ಏನಾದ್ರೂ ಒಂದು ನಾವು ಒಂದು ವಿಶೇಷ ಕೊಡಬೇಕು. ಯಾಕಂದ್ರೆ ಒಂದ್ ದಿವಸ ಮಕ್ಕಳಿಗೆ ಆರ್ಕೆಸ್ಟ್ರಾ ಅಂದ್ರೆ ಕೆಲವ್ರಿಗೆ ಎಲ್ಲರೂ ಬಂದು ಕುಟುಂಬ ಸಮೇತ ಬಂದಿದ್ದಾರೆ, ಮತ್ತೆ ಪ್ರೈಸ್ ಬಂತಂದ್ರೆ ಅವ್ರಿಗೆ ಒಂದು ಸಮಾಧಾನ ಆಗ್ತದೆ. ನಮ್ಮ ಲೇಔಟ್ ಅಲ್ಲಿ ಒಂದು ಗಣೇಶ ವಿಸರ್ಜನೆ, ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಒಂದು ಕಾರ್ಯಕ್ರಮ ಮಾಡಿದ್ವಿ, ಅದ್ರಲ್ಲಿ ನಾವು ಭಾಗವಹಿಸಿದ್ವಿ. ಸೊ ಇಂತಿಂತವ್ರಿಗೆ ಪ್ರೈಸ್ ಬಂತು, ನಮಗೂ ಪ್ರೈಸ್ ಬಂತು ಅಂತೇಳಿ ಅವ್ರಿಗೆ ಒಂದು ಖುಷಿ ತರ ಅಂತ ಕೆಲಸ ಆಗ್ಬೇಕು ಅಂತೇಳಿ ನಾವು ಆ ಕಾರ್ಯಕ್ರಮವನ್ನು ಮಾಡಿದ್ವಿ ಸರ್. ನಾವು ಮೊದಲನೇ ಪ್ರೈಸು ಕುಕ್ಕರ್ ಮಿಕ್ಸಿ, ಎರಡನೇ ಪ್ರೈಸು ಕುಕ್ಕರು, ಮೂರನೇ ಪ್ರೈಸು ಹಾಟ್ ಬಾಕ್ಸು, ಮತ್ತೆ ಬೇರೆ ಎಲ್ಲಾರು ಯಾರ್ಯಾರು ಹಾಕಿದ್ರೆ ಅವ್ರಿಗೆಲ್ಲ ಸಮಾಧಾನಕರ ಬಹುಮಾನ ಅಂತೇಳಿ ಒಂದು ನಮ್ಮ ಒಂದು ಶೆಟ್ಟಳ್ಳಿ ಬಡಾವಣೆಯ ನಾಗರಿಕರ ಗುರುತಿರೋ ತರ ಒಂದು ಬಹುಮಾನವನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ದೀವಿ ಸರ್. ಸುಮಾರು ಎಪ್ಪತ್ತೈದು ರಂಗೋಲಿಗಳನ್ನ ಬಿಡಿಸಿದ್ದಾರೆ ಸರ್. ಮನೆಗಳ ಮುಂದೆ ಎಪ್ಪತ್ತೈದು ರಂಗೋಲಿಗಳನ್ನ ಬಿಡಿಸಿದ ಈಗಾಗಲೇ ತಮ್ಮೊಟ್ಟಿಗೆ ನಾವು ನ್ಯಾಯಾಧೀಶರು ಎಲ್ಲ ಸೇರ್ಕೊಂಡು ಇವು ತಮ್ಮೊಟ್ಟಿಗೆ ನಾವು ಸಹ ಎಲ್ಲ ರಂಗೋಲಿಗಳನ್ನ ವೀಕ್ಷಣೆ ಮಾಡಿದ್ವಿ. ಪ್ರತಿಯೊಂದು ರಂಗೋಲಿ ಅದು ಸಣ್ಣದಾಗ್ಬೋದು ದೊಡ್ಡದಾಗ್ಬೋದು, ಯಾವುದೇ ರೀತಿ ಇಲ್ಲಿ ಯಾವುದೇ ರೀತಿಯಾದ ಪಕ್ಷ ಇಲ್ಲ, ಜಾತಿ ಇಲ್ಲ ಸರ್. ಅದು ನಾವು ಮೊದಲನೇ ನಾವು ತಾವು ಕೇಳಿದಾಗ ಯಾಕೆ ನಾವು ಕಾರ್ಯಕ್ರಮ ಮಾಡಿದೀವಿ ಅಂದ್ರೆ, ಇಲ್ಲಿ ಪಕ್ಷಾತೀತವಾಗಿ ಜಾತಿ ಎಲ್ಲರೂ ಒಂದ್ಗೂಡ್ಬೇಕು, ಎಲ್ಲರೂ ಈ ಮನರಂಜನೆ ಕಾರ್ಯಕ್ರಮ ಭಾಗವಹಿಸ್ಬೇಕು, ಇದೇ ರೀತಿ ಖುಷಿ ಖುಷಿಯಾಗಿ ಪ್ರತಿ ವರ್ಷದಂತೆ ಈ ವರ್ಷ ಎಲ್ಲ ಎಲ್ಲ ಹಬ್ಬಗಳಿಗೂ ಸಹ ನಾವು ಈ ರೀತಿ ಎಲ್ಲ ಸಹಕಾರವನ್ನ ಕೊಡಬೇಕು ಅಂತೇಳಿ ನಾವು ಈ ಒಂದು ಗಣೇ ಗೌರಿ ಗಣೇಶೋತ್ಸವ ಮಾಡೋ ಉದ್ದೇಶ ಏನಂದ್ರೆ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಒಟ್ಟಾಗಿದ್ದೀವಿ, ಜೊತೆಗಿದ್ದೀವಿ, ಖುಷಿ ಖುಷಿ ಇದ್ದೀವಿ, ಯಾವುದೇ ದ್ವೇಷ ಏನು ಬೆಳೆಸ್ಕೊಂಡಿಲ್ಲ, ಚೆನ್ನಾಗಿರ್ಬೇಕು, ಸಹಬಾಳ್ವಾಗಿ ನಾವು ಬಾಳ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ವಾರ್ಡಿನ ಮುಖಂಡ, ಕರ್ನಾಟಕ ಯುವ ರತ್ನ ಪ್ರಶಸ್ತಿ ಪುರಸ್ಕೃತ ವೆಂಕಟಕೃಷ್ಣ ಟಿ ಮಾತನಾಡಿ, ಈ ಬಾರಿ ಗಣೇಶ ಹಬ್ಬವು ವಿಭಿನ್ನವಾಗಿ ಮೂಡಿಬಂದಿದ್ದು ವಾರ್ಡಿನ ಜನರ ಸಹಕಾರ ಅತ್ಯುತ್ತಮವಾಗಿದೆ. ವಿಶೇಷವಾಗಿ ಯುವಕರು ಉತ್ಸವದ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡು ಹಬ್ಬಕ್ಕೆ ಇನ್ನಷ್ಟು ಮೆರುಗು ತುಂಬಿದ್ದಾರೆ. ಮಹಿಳೆಯರಿಗಾಗಿ ಆಯೋಜಿಸಿದ್ದ ರಂಗೋಲಿ ಸ್ಪರ್ಧೆ ಅವರ ಪ್ರತಿಭೆ ಪ್ರದರ್ಶಿಸಲು ಒಳ್ಳೆಯ ವೇದಿಕೆಯಾಗಿದೆ. ಒಟ್ಟಾರೆಯಾಗಿ ಉತ್ಸವದ ಬಗ್ಗೆ ಸಂತೋಷ ವ್ಯಕ್ತಪಡಿಸಿ, ಎಲ್ಲರ ಒಗ್ಗಟ್ಟಿನಿಂದ ಈ ಬಾರಿ ಹಬ್ಬ ಅರ್ಥಪೂರ್ಣವಾಗಿ ಯಶಸ್ವಿಯಾಗಿದೆ ಎಂದು ತಿಳಿಸಿದರು.
ಈ ಈ ದಿನ ಒಂಬತ್ತನೇ ವಾರ್ಡಲ್ಲಿ ಗಣೇಶ ಹಬ್ಬವನ್ನು ಬಹಳ ವಿಶೇಷವಾಗಿ ಹಮ್ ಹಮ್ಮಿಕೊಂಡಿದ್ದಾರೆ. ಮೊದಲನೇ ದಿನ ಗಣೇಶ ಪೂಜೆ ಇರ್ಬೋದು ಮತ್ತೆ ಪ್ರಸಾದಗಳಿರ್ಬೋದು, ನಮ್ಮ ವಾರ್ಡ್ ಅವರು ತುಂಬಾ ಚೆನ್ನಾಗಿಲ್ಲ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಲಾಯರ್ ಮುನೇಗೌಡರು ಸಾಹೇಬರು ಮನೆ ಮನೆಗೂ ತೆರಳಿ ಯಾವ ತರ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು ಜಯಸೂರ್ಯ ಇರ್ಬೋದು ಮತ್ತೆ ಶ್ರೀಧರ್ ಇರ್ಬೋದು, ಎಲ್ಲ ನಮ್ಮ ಒಂಬತ್ತನೇ ವಾರ್ಡ್ನ ಯುವಕರು ಇರ್ಬೋದು, ಯುವಕರು ತುಂಬಾನೇ ಕಷ್ಟಪಟ್ಟು ಇದನ್ನ ಒಂದು ತಿಂಗಳಿಂದಾನೇ ಪ್ಲಾನ್ ಮಾಡ್ತಿದ್ರು. ಏನ್ ಮಾಡೋಣ ಏನ್ ಮಾಡೋಣ ಅಂತೆಲ್ಲ ಡಿಸ್ಕಸ್ ಮಾಡಿದಾಗ ನಮ್ಮ ಗೌಡ್ರ ಮನೆಯಲ್ಲಿ ಕುತ್ಕೊಂಡು ಮುನೇಗೌಡರ ಮನೆಯಲ್ಲಿ ಜಾತ್ಯತೀತವಾಗಿ ಯಾವುದು ಜಾತಿ ಭೇದ ಭಾವ ಏನೂ ಇಲ್ದಿರ ಹಿಂದೂಗಳಿರ್ಬೋದು, ನಮ್ಮ ವಾರ್ಡಲ್ಲಿರೋ ಮುಸ್ಲಿಮ್ಸ್ ಇರ್ಬೋದು, ಪ್ರತಿಯೊಬ್ಬರು ಅಷ್ಟೇ ಎಲ್ಲ ಹೊಂದಾಣಿಕೆಯಿಂದ ಕುತ್ಕೊಂಡು ಮಾತಾಡ್ಕೊಂಡು ಇದು ಹೆಂಗ್ ಮಾಡ್ಬೇಕಂತೇಳಿ ತುಂಬಾ ಅದ್ಭುತವಾಗಿ ಮಾಡಿ ಹೇಳ್ಕೊಟ್ಕೊಟ್ಟಿದ್ದಾರೆ.
ಇಂದಿನ ರಂಗೋಲಿ ಸ್ಪರ್ಧೆಯಲ್ಲಿ ವಿಶೇಷ ತೀರ್ಪುಗಾರರಾಗಿ ಪವಿತ್ರ, ಪ್ರೇಮ, ಮೇಘನ ಕಾರ್ಯನಿರ್ವಹಿಸಿದ್ದು, ಪಾಲ್ಗೊಂಡ ಪ್ರತಿಯೊಬ್ಬರಿಗೂ ಪ್ರೋತ್ಸಾಹಕ ಬಹುಮಾನಗಳನ್ನು ನೀಡಲಾಯಿತು. ಅದಲ್ಲದೆ ಅತ್ಯುತ್ತಮವಾಗಿ ಮೂಡಿಬಂದ ಮೂರು ರಂಗೋಲಿಗಳಿಗೆ ವಿಶೇಷ ಬಹುಮಾನ ವಿತರಣೆ ನಡೆಯಿತು. ಈ ಮೂಲಕ ಏಕದಂತ ಮೈತ್ರಿಕೂಟವು ಸಮಾಜದಲ್ಲಿ ಮಹಿಳೆಯರ ಹಾಗೂ ಮಕ್ಕಳ ಪ್ರತಿಭೆಯನ್ನ ಹೊರತರುವ ವೇದಿಕೆಯನ್ನು ಒದಗಿಸುವುದರ ಜೊತೆಗೆ ಧಾರ್ಮಿಕ ಆಚರಣೆಯ ಜೊತೆಗೆ ಸಾಮಾಜಿಕ ಜವಾಬ್ದಾರಿಯನ್ನು ಹೊತ್ತಿದೆ.